ಸ್ನೇಹಿತರೆ, ಹಾಗೂ ಐದನೆಯ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಐದನೆಯ ತರಗತಿಯ ಗಣಿತದ ಅಧ್ಯಾಯವಾದಂತಹ ಕೋನಗಳು ಈ ಘಟಕದಲ್ಲಿ ಬರುವ ಅಭ್ಯಾಸ ಆರು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಐದನೆಯ ತರಗತಿಯ ಗಣಿತದ ಅಧ್ಯಾಯವಾದ ಕೋನಗಳು ಈ ಘಟಕದಲ್ಲಿ ಅಭ್ಯಾಸ ಆರು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಆರು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಮೊದಲನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಲಂಬಕೋನ, ಲಘುಕೋನ, ವಿಶಾಲ ಕೋನಗಳನ್ನು ಬೇರೆ ಬೇರೆ ಬಣ್ಣಗಳಿಂದ ಗುರುತಿಸಿ. ಇಲ್ಲಿ ಚಿತ್ರಗಳನ್ನು ಬೇರೆ ಬೇರೆ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಲಂಬಕೋನಗಳನ್ನು ಒಂದು ಬಣ್ಣ, ಲಘುಕೋನ ಒಂದು ಬಣ್ಣ, ವಿಶಾಲ ಕೋನ ಬೇರೆ ಬಣ್ಣಗಳಿಂದ ಗುರುತಿಸಬೇಕು ಅಂತಂದರು. ಇಲ್ಲಿ ಗುರುತಿಸೋಣ. ಈ ಪತಂಗದಲ್ಲಿ ಫಸ್ಟು ಲಂಬ ಬಣ್ಣ, ಲಂಬಕೋನವನ್ನು ಒಂದು ಬಣ್ಣದಿಂದ ಗುರುತಿಸೋಣ. ಲಂಬಕೋನ ಒಂದು, ಎರಡು, ಮೂರು ಇವೆಲ್ಲ ಲಂಬಕೋನಗಳದಾವು. ಇನ್ನು ಲಘುಕೋನ ಒಂದು ಬಣ್ಣದಿಂದ ಗುರುತಿಸೋಣ. ಲಘುಕೋನ ಲಘುಕೋನ ಯಾವಂದ್ರೆ ಇದು ಲಘುಕೋನಗಳಾಗ್ತಾವು. ಎರಡು ಕೋನಗಳು ಲಘುಕೋನಗಳಾಗ್ತಾವು. ಆಮೇಲೆ ಇದು ಸಹ ಲಘುಕೋನ, ಇದು ಲಘುಕೋನ, ಇದು ಲಘುಕೋನ ಆಗ್ತದೆ. ಅದೇ ರೀತಿಯಾಗಿ ಲಘುಕೋನ, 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 ಇದು ಲಘುಕೋನ, ಇದು ಲಘುಕೋನ ಆಗ್ತದೆ. ಇನ್ನು ಲಂಬ ಕೋನಗಳನ್ನು ಒಂದು ಬಣ್ಣ, ಲಂಬಕೋನ, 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 ಇವೆಲ್ಲ ಲಂಬಕೋನ ಆಗ್ತಾವು. ಇನ್ನು ವಿಶಾಲ ಕೋನ, ಇದು ವಿಶಾಲ ಕೋನ ಆಗ್ತದೆ, ಇದು ವಿಶಾಲ ಕೋನ ಆಗ್ತದೆ. ಆಮೇಲೆ ಇಲ್ಲಿ ವಿಶಾಲ ಕೋನ ಇದಾಗ್ತದೆ, ಇದು ವಿಶಾಲ ಕೋನ ಆಗ್ತದೆ. ಆಮೇಲೆ ಇದು ಲಂಬಕೋನ, ಇದು ಲಂಬಕೋನ ಆಗ್ತದೆ, ಇದು ಲಂಬಕೋನ, ಇದು ಲಂಬಕೋನ ಆಗ್ತದೆ. ಆಮೇಲೆ ಇದು ಲಘು ಕೋನ ಆಗ್ತದೆ. ಆಮೇಲೆ ಈ ಚಿತ್ರದಲ್ಲಿ ಇವೆಲ್ಲ ವಿಶಾಲ ಕೋನಗಳಾಗ್ತಾವು. ಇವನ್ನೆಲ್ಲ ದೊಡ್ಡ ಚೌಕ ಇರ್ತಕ್ಕಂಥ ಇವೆಲ್ಲ ವಿಶಾಲ ಕೋನಗಳಾಗ್ತವೆ. ಇಲ್ಲಿ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಈ ಕೋನ, ಈ ಕೋನ ಇವೆಲ್ಲ ವಿಶಾಲ ಕೋನಗಳಾಗ್ತಾವು. ಆಮೇಲೆ ಸಣ್ಣ ಚೌಕ್ ಬಾಕ್ಸ್ ಇರ್ತಕ್ಕಂಥವೆಲ್ಲ ಲಂಬ ಕೋನಗಳಾಗ್ತವೆ. ಏನವ ಲಂಬ ಕೋನಗಳು. ಈ ಚೌಕ್ ಬಾಕ್ಸ್, ಚೌಕ್ ಬಾಕ್ಸ್ ಅಂದ್ರೆ ಇವೆಲ್ಲ ಲಂಬ ಕೋನ. ಹಿಂಗೆ ಚೌಕ್ ಬಾಕ್ಸ್ ಕೊಡಲಾಗಿದೆ, ಇವೆಲ್ಲ ಲಂಬ ಕೋನಗಳಾಗ್ತಾವೆ. ಹಿಂಗು ಇಲ್ಲಿ ವಿದ್ಯಾರ್ಥಿಗಳು ಅದನ್ನು ಅವಲೋಕನ ಮಾಡಬೇಕಾಗ್ತದೆ.
ಆಮೇಲೆ ಇಲ್ಲಿ ವಿಶಾಲ ಕೋನ, ಇದು ಇದು ವಿಶಾಲ ಕೋನ ಆಗ್ತದೆ. ಆಮೇಲೆ ಇದು ಇದು ಲಘು ಕೋನಗಳಾಗ್ತವೆ, ಲಘು ಕೋನ ಆಗ್ತದೆ, ಇದು ಲಘು ಕೋನ ಆಗ್ತದೆ, ಲಘು ಕೋನ ಆಗ್ತದೆ. ಇನ್ನು ಕೆಳಗಿನ ಕೋನಗಳನ್ನು ಅಳೆದು ಪ್ರತಿ ಕೋನದ ಅಳತೆ ಮತ್ತು ವಿಧವನ್ನು ಬರೆಯಿರಿ. ಇಲ್ಲಿ ಕೋನಗಳನ್ನು ಅಳತೆ ಮಾಡಬೇಕು. ಕೋನಗಳನ್ನು ಅಳತೆ ಮಾಡ್ಬೇಕಾದ್ರೆ ಕೋನ ಮಾಪಕವನ್ನು ಯಾವ ರೀತಿ ಇಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದೊಂದು ಕೋನ ಮಾಪಕ. ಕೋನ ಮಾಪಕದಲ್ಲಿ ಈ ರೀತಿ ಇರ್ತದೆ. ಇದನ್ನ ಮಧ್ಯದ ಬಿಂದುವನ್ನು ಇಲ್ಲಿ ಇಡಬೇಕು. ಹಿಂಗೆ ಗೆರವನ್ನು ಈ ಪಾದದ ಮೇಲೆ ಊರಬೇಕು. ಮಧ್ಯದ ಬಿಂದು ಇಲ್ಲಿಟ್ಟು ಈ ಕಡೆ ಸೈಡಿನ ಎಣಿಸಬೇಕು, ಹಿಂಗೆ ಎಣಿಸ್ಕೋತಾ ಹೋಗಬೇಕು. ಎಣಿಸಿದಾಗ ಇಲ್ಲಿ ಯಾವ ಈ ಗೆರೆಯ ಮೇಲೆ ಯಾವ ಕೋನ ಎಷ್ಟು ಡಿಗ್ರಿ ಅದ ಅಷ್ಟು ಡಿಗ್ರಿನ ಇಲ್ಲಿ ಬರಿಬೇಕು. ವಿದ್ಯಾರ್ಥಿ ಅದನ್ನು ಅಳತೆ ಮಾಡಿ ಬರೀಬೇಕು. ಇದು ಕೋನಮಾಪಕ ಚಿತ್ರವನ್ನು ತೋರಿಸಿದನು. ಇಲ್ಲಿ ಕೋನಮಾಪಕ ಚಿತ್ರ ಈ ರೀತಿ ಇದ್ದಾಗ ಇಲ್ಲಿ ಯಾವುದು ಬರ್ತದೆ, ಈ ಗೆರೆಯ ಮೇಲೆ ಯಾವ್ದು ಬರ್ತದೆ ಅದನ್ನು ಅಳತೆ ಮಾಡಿ ಬರಿಬೇಕು. ಅಂದರೆ ಇದು ಯಾವಾಗಲೂ ಅಳೆದು ಅಳೆದ ನಂತರ ಅದೆಷ್ಟು ಡಿಗ್ರಿ ಬರ್ತದೆ ಅನ್ನೋದು ಬರಿಬೇಕು. ಏನ್ಬೇಕು ಡ್ಯಾಶ್ ಎಷ್ಟು ಡಿಗ್ರಿ ಬರ್ತದೆ ಅನ್ನೋದು ಮಾಲ್ ಬರಿಬೇಕು. ಇದು ಯಾವಾಗಲೂ ಲಘು ಕೋನ ಆಗಿರ್ತದೆ. ವಿದ್ಯಾರ್ಥಿ ಅಳತೆ ಮಾಡಿ ಬರೀರಿ, ಲಘು ಕೋನ ಆಗಿರ್ತದೆ. ಸುಮಾರು ಅರವತ್ತು ಡಿಗ್ರಿ ಇರ್ಬೋದು. ಇನ್ನು ಈ ಕೋನವನ್ನು ಅಳಿಬೇಕು. ಇದು ಅಳತೆ ಮಾಡಿದಾಗ ಇಲ್ಲಿ ಕೋನಮಾಪಕ ಕೋನಮಾಪಕವನ್ನು ಈ ರೀತಿ ಇಟ್ಟು ಮಧ್ಯ ಬಿಂದು ಇಲ್ಲಿ ಬರಬೇಕು. ಇಲ್ಲಿ ಬಿಟ್ಟು ಕರೆಕ್ಟ್ ಆದಾಗ ಇದು ಎಷ್ಟು ಇರ್ತದೆ? ತೊಂಬತ್ತೊಂದು ಡಿಗ್ರಿ ಇರ್ತದೆ. ತೊಂಬತ್ತೊಂದು ಡಿಗ್ರಿ ಇರೋದ್ರಿಂದ ತೊಂಬತ್ತೊಂದು ಡಿಗ್ರಿ ಲಂಬ ಕೋನ ಆಗ್ತದೆ. ಏನಾಗ್ತದೆ? ಲಂಬ ಕೋನ. ಆಮೇಲೆ ಈ ಕೋನವನ್ನು ಅಳೆದಾಗ ಎಷ್ಟು ಬರ್ತದೆ? ಇದು ಎಕ್ಸಾಕ್ಟಾಗಿ ಅಳತೆ ಮಾಡಿದಾಗ ತೊಂಬತ್ತು ಡಿಗ್ರಿ ಬರ್ತದೆ. ಕೋನಮಾಪಕವನ್ನು ಈ ರೀತಿ ಇಟ್ಟು ನೀವು ಅಳತೆ ಮಾಡಿದಾಗ ಕರೆಕ್ಟಾಗಿ ತೊಂಬತ್ತು ಡಿಗ್ರಿ ಬರ್ತದೆ. ಈ ಕಡೆ ಸೈಡಿಂದ ಕೌಂಟ್ ಮಾಡ್ಕೊತಾ ಬರಬೇಕು. ಹಿಂಗೆ ಕೌಂಟ್ ಮಾಡಿದಾಗ ತೊಂಬತ್ತು ಡಿಗ್ರಿ. ಆದ್ದರಿಂದ ಇದು ಲಂಬ ಕೋನ ಆಗ್ತದೆ. ಆಮೇಲೆ ಈ ಕೋನವನ್ನು ನಾವು ಈ ರೀತಿ ಕೋನಮಾಪಕವನ್ನು ಇಟ್ಟು ಅಳಿಬೇಕಾಗ್ತದೆ. ಈ ರೀತಿ ಕೋನಮಾಪಕ ಇಟ್ಟು ಮಧ್ಯದ ಬಿಂದುವಿಟ್ಟು ಇಲ್ಲಿಂದ ಹಿಂಗೆ ಕೌಂಟ್ ಮಾಡ್ಕೋತಾ ಬರಬೇಕು. ಬಂದಾಗ ಸುಮಾರು ಒಂದು ಇಪ್ಪತ್ತೈದು ಡಿಗ್ರಿ ಎಲ್ಲ ಬರ್ಬೋದು. ಅದರಿಂದ ಇದು ಲಘು ಕೋನ ಆಗ್ತದೆ. ಎಂಥ ಕೋನ ಇದು? ಲಘು ಕೋನ. ಆಮೇಲೆ ಇದು ಸ್ಟ್ರೇಟ್ ಲೈನ್ ಇರೋದ್ರಿಂದ ಕೋನಮಾಪಕ ನಾವು ಈ ರೀತಿ ನೀವು ಆದಾಗ ಕರೆಕ್ಟಾಗಿ ನೂರ ಎಂಬತ್ತು ಇರ್ತದೆ. ಆದ್ದರಿಂದ ನೂರ ಎಂಬತ್ತು ಡಿಗ್ರಿ ಇದು ಸರಳ ಕೋನ ಆಗ್ತದೆ. ಸರಳ ಕೋನ.
ಆಮೇಲೆ ಈ ರೀತಿ ಇರ್ತಕ್ಕಂಥ ಕೋನ, ಇಲ್ಲಿ ಕೋನ ಮಾಪಕವನ್ನು ಈ ರೀತಿ ಇಟ್ಟು ನೀವು ಹಿಂಗೆ ಅಳತೆ ಮಾಡಬೇಕು. ಅಲ್ಲಿಂದ ಕೌಂಟ್ ಮಾಡ್ಕೋತ ಹಿಂಗೆ ಹೋದಾಗ ಇಲ್ಲಿ ಎಷ್ಟು ಬರ್ತದೆ ಎನಿಸಿದಾಗ ಒಂದು ಅಂದಾಜು ಇದು ಎಷ್ಟಂದ್ರೆ ನೂರ ಹತ್ತು ಡಿಗ್ರಿ ಎಲ್ಲ ಇರ್ಬೋದು. ಅದು ವಿಶಾಲ ಕೋನ ಆಗ್ತದೆ, ವಿಶಾಲ ಕೋನ ವಿಶಾಲ ಕೋನ ಆಗ್ತದೆ. ನಂತರ ನಿಮ್ಮ ತರಗತಿಯಲ್ಲಿ ಕಂಡು ಬರ್ತಕ್ಕಂಥ ನಿಮ್ಮ ತರಗತಿಯಲ್ಲಿ ಕಂಡು ಬರ್ತಕ್ಕಂಥ ಲಂಬಕೋನ, ಲಘುಕೋನ, ವಿಶಾಲ ಕೋನವನ್ನು ಗುರುತಿಸಿ. ಈಗ ಲಂಬಕೋನಗಳನ್ನು ಗುರುತಿಸೋಣ. ಲಂಬಕೋನ ಅಂದಾಗ ಬಾಗಿಲಿನ ಮೂಲೆಗಳು ಒಂದು ಕೊಡ್ಬೋದು. ಇನ್ನು ಮತ್ತೊಂದು ಬಾಗಿಲಿನ ಮೂಲೆಗಳು ಕೊಡ್ಬೋದು. ಟೇಬಲ್ನ ಅಂಚು ಕೊಡ್ಬೋದು, ಟೇಬಲ್ನ ಅಂಚು ಕೊಡ್ಬೋದು, ಟೇಬಲ್ನ ಅಂಚುಗಳನ್ನು ಕೊಡ್ಬೋದು. ಆಮೇಲೆ ಕಪ್ಪು ಹಲಗೆಯ ಅಂಚು, ಕಪ್ಪು ಹಲಗೆಯ ಅಂಚು ಕೊಡ್ಬೋದು. ಇನ್ನು ಲಘುಕೋನ ಪ್ಯಾನಿನ ರೆಕ್ಕೆಗಳು, ಪ್ಯಾನಿನ ರೆಕ್ಕೆ ಕೊಡ್ಬೋದು ಲಘುಕೋನ. ಆಮೇಲೆ ಇನ್ನು ವಿಶಾಲ ಕೋನ ಅಂದಾಗ ವಿಶಾಲ ಕೋನಕ್ಕೆ ನಾವು ಯಾವ್ದು ಕೊಡ್ಬೋದು ಅಂದ್ರೆ ಡಸ್ಟರ್ನ ಒಂದು ಅಂಚು, ಡಸ್ಟರ್ನ ಅಂಚನ್ನು ಕೊಡ್ಬೋದು. ಇನ್ನು ನಿಮ್ಮ ಅಕ್ಷರವನ್ನು ಆಂಗ್ಲ ಭಾಷೆಯ ದೊಡ್ಡ ಅಕ್ಷರದಲ್ಲಿ ಬರೆದು ಅವುಗಳಲ್ಲಿ ಉಂಟಾದ ಲಘುಕೋನ, ಲಂಬಕೋನ, ವಿಶಾಲ ಕೋನವನ್ನು ಲೆಕ್ಕ ಮಾಡಿ. ಈಗ ನಿಮ್ಮ ನಿಮ್ಮ ಹೆಸರುಗಳನ್ನು ನೀವು ಬರೀರಿ. ಹಂಗೆ ನಮ್ಮ ಹೆಸರನ್ನ ಬರೆದಾಗ ನೋಡಿ ರಾಜು ಅಂತ ತಿಳ್ಕೊರಿ. ರಾಜು ಒಂದು ಅಕ್ಷರ ಬರೆದು ಇದ್ರಾಗೆ ಯಾವ್ಯಾವ ಕೋನ ಅದಾವನ್ನ ಗುರುತಿಸ್ಬೇಕು. ನೋಡ್ರಿ, ರಾಜು ಅಂತ ಬರೆದಾಗ ಇದು ಲಘು ಕೋನ ಆಗ್ತದೆ, ಇದು ಲಘು ಕೋನ ಆಗ್ತದೆ, ಇದು ವಿಶಾಲ ಕೋನ ಆಗ್ತದೆ, ಇವೆರಡು ವಿಶಾಲ ಕೋನಗಳಾಗ್ತವು. ಆಮೇಲೆ ಇದು ಲಂಬ ಕೋನ ಆಗ್ತದೆ, ಇದು ಲಂಬ ಕೋನ, ಇದು ಲಂಬ ಕೋನ ಆಗ್ತದೆ. ಈ ರೀತಿ ನಿಮ್ಮ ನಿಮ್ಮ ಹೆಸರುಗಳನ್ನು ನೀವು ಬರೆದುಕೊಳ್ಬೇಕು. ನಾವು ಯಾವುದಾದ್ರೂ ಆರು ಕೋನಗಳನ್ನ ಎಳೆದು ಅವುಗಳನ್ನ ಅಳೆಯಿರಿ. ಆರು ಕೋನಗಳಂದರು ನೋಡ್ರಿ, ನೀವೇನು ಮಾಡಬೇಕು, ವಿದ್ಯಾರ್ಥಿಗಳು ಒಂದು ಅಳತೆ ಪಟ್ಟಿಯನ್ನು ತೆಗೆದುಕೊಂಡು ಇಲ್ಲಿ ಆರು ಕೋನಗಳನ್ನು ಎಳಿಬೇಕು ಅಂದರು. ಈಗ ಒಂದನೇದು ಚಿತ್ರ ತೆಗಿತಾನೆ. ಈ ರೀತಿ ಒಂದು ಕೋನವನ್ನು ಹಿಂಗೆ ಎಳೀರಿ. ಎಳೆದು ಕೋನ ಮಾಪಕ ಸಹಾಯದಿಂದ ಅಳತೆ ಮಾಡಿರಿ, ಒಂದು ಮೂವತ್ತು ಡಿಗ್ರಿ ಬರ್ತದೆ. ಇದು ಒಂದನೇದು. ಆಮೇಲೆ ಇನ್ನೊಂದು ಒಂದು ಲಂಬ ಕೋನ ಎಳೀರಿ, ತೊಂಬತ್ತು ಡಿಗ್ರಿ, ಇದು ಎರಡನೇದು. ಆಮೇಲೆ ಮೂರನೇದು ಹಿಂಗೆ ಎಳೀರಿ, ನೂರ ಇಪ್ಪತ್ತು ಡಿಗ್ರಿ, ಇದು ಮೂರನೇದು. ನಾಲ್ಕನೇದು ಹಿಂಗೆ ಎಳೀರಿ, ತೊಂಬತ್ತ ಒಂದು ಡಿಗ್ರಿ.
ಆಮೇಲೆ ಈ ರೀತಿಯಾಗಿ ಸರಳ ಕೋನ ಆಗ್ತದೆ, ಸರಳ ಕೋನ. ಆಮೇಲೆ ಈ ರೀತಿಯಾಗಿ ಇಪ್ಪತ್ತೈದು ಡಿಗ್ರಿ, ಇಪ್ಪತ್ತೈದು ಡಿಗ್ರಿ, ಹಿಂಗೆ ಹಲವಾರು ಕೋನಗಳನ್ನು ನೀವು ರಚನೆ ಮಾಡ್ಬೋದು. ಇನ್ನು ಆರನೇ ಪ್ರಶ್ನೆ, ಕೆಳಗಿನ ಕೊಟ್ಟಿರುವ ಗಡಿಯಾರದ ಮುಳ್ಳುಗಳ ನಡುವಿನ ಕೋನವನ್ನು ಬರೆದು ವಿಧಗಳನ್ನು ಹೆಸರಿಸಿ. ಇಲ್ಲಿ ಮೂರು ಎಷ್ಟದ ಚಿತ್ರವನ್ನು ನೋಡಿದಾಗ ನಮಗೆ ಗೊತ್ತಾಗ್ತದೆ, ಇದು ಕರೆಕ್ಟಾಗಿ ತೊಂಬತ್ತು ಡಿಗ್ರಿ ಅದ, ತೊಂಬತ್ತು ಡಿಗ್ರಿ ಅದ. ತೊಂಬತ್ತು ಡಿಗ್ರಿ ಇರೋದ್ರಿಂದ ಇದು ಲಂಬ ಕೋನ ಆಗ್ತದೆ. ಎಂಥ ಕೋನ ಇದು? ಲಂಬ ಕೋನ. ನಂತರ ಇದು ಮೂವತ್ತು ಡಿಗ್ರಿ ಅದ. ಎಷ್ಟದ? ಮೂವತ್ತು ಡಿಗ್ರಿ ಅದ. ಇದು ಲಘು ಕೋನ ಆಗ್ತದ, ಲಘು ಕೋನ ಆಗ್ತದ. ಎರಡನೇದು ಮೂವತ್ತು ಡಿಗ್ರಿ ಅದ ಬಿ. ಆಮೇಲೆ ಇವುಗಳನ್ನು ನೋಡಿದಾಗ ಇದು ಅಳತೆ ಮಾಡಿದಾಗ ನೂರ ನಲವತ್ತು ಡಿಗ್ರಿ ಅದ. ಇದು ವಿಶಾಲ ಕೋನ ಆಗ್ತದ, ವಿಶಾಲ ಕೋನ. ಇದು ಅರವತ್ತೈದು ಡಿಗ್ರಿ ಅದ, ಲಘು ಕೋನ ಆಗ್ತದ, ಲಘು ಕೋನ. ಇದನ್ನು ಅಳತೆ ಮಾಡಿದಾಗ ಎಷ್ಟಾಗ್ತದ ಅಂದ್ರೆ ನೂರ ಮೂವತ್ತು ಡಿಗ್ರಿ ಅದ. ಇದು ವಿಶಾಲ ಕೋನ ಆಗ್ತದ, ವಿಶಾಲ ಕೋನ. ಕೊಟ್ಟಿರುವ ಆಯ್ಕೆಗಳಿಂದ ಸರಿಯಾದನ್ನು ಆಯ್ಕೆ ಮಾಡಿ ಬರೆಯಿರಿ. ವಿಶಾಲ ಕೋನಕ್ಕೆ ಒಂದು ಉದಾಹರಣೆ ತೊಂಬತ್ತು ಡಿಗ್ರಿ, ಐವತ್ತ್ಮೂರು ಡಿಗ್ರಿ, ನೂರ ಎಪ್ಪತ್ತೆಂಟು ಡಿಗ್ರಿ, ನೂರ ಎಂಬತ್ತು ಡಿಗ್ರಿ. ನೋಡಿ, ವಿಶಾಲ ಕೋನ ಅಂದಾಗ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿರಬೇಕು, ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರಬೇಕು. ಅಂಥ ಕೋನ ಯಾವುದಂದಾಗ ಮೂರನೇ ಕೋನ ನೂರ ಎಪ್ಪತ್ತೆಂಟು, ತೊಂಬತ್ತಕ್ಕಿಂತ ಹೆಚ್ಚದ, ನೂರ ಎಂಬತ್ತಕ್ಕಿಂತ ಕಡಿಮೆ ಅದ. ಅದಕ್ಕೆ ಮೂರನೇದು ಸರಿಯಾದ ಉತ್ತರ ಆಗ್ತದೆ. ಇನ್ನು ಬಿ ಪ್ರಶ್ನೆ, ಚಿತ್ರದಲ್ಲಿರುವಂತೆ ಲಂಬ ಕೋನ, ಲಘು ಕೋನ, ವಿಶಾಲ ಕೋನಗಳ ಸಂಖ್ಯೆಯನ್ನು ಕ್ರಮವಾಗಿ. ಇಲ್ಲಿ ಲಂಬ ಕೋನಗಳು ಎಷ್ಟಿದಾವು? ಲಂಬ ಕೋನ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಲಂಬ ಕೋನಗಳದಾವು.
ಇನ್ನು ನಾಲ್ಕು ಲಂಬ ಕೋನ ಅದು. ಇನ್ನು ವಿಶಾಲ ಎಷ್ಟು ಲಘು ಕೋನಗಳು ಎಷ್ಟು ಅದಾವು? ಲಘು ಕೋನ ಒಂದು ಎರಡು ಮೂರು, ಒಂದು ತ್ರಿಭುಜದಾಗ ಮೂರು ಅಂದ್ರೆ ಮೂರು ಒಂದು ಮೂರು, ಮೂರು ಎರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರು ಐದು ಹದಿನೈದು, ಹದಿನೈದು ಲಘು ಕೋನ ಅದಾವು. ಇನ್ನು ವಿಶಾಲ ಕೋನಗಳು ಒಂದು ಎರಡು ಮೂರು ನಾಲ್ಕು ಐದು ಅದಾವು. ವಿಶಾಲ ಕೋನ ಐದು, ಇವು ಐದು, ಹತ್ತು, ಹತ್ತು ಅದಾವು, ಹತ್ತು. ಆಗ option B is the right answer. ನಾಲ್ಕು ಹದಿನೈದು ಹತ್ತು, ನಾಲ್ಕು ಹದಿನೈದು ಹತ್ತು. ಮುಂದಿನ ಕೋನಗಳನ್ನು ಅಳತೆಗಳನ್ನು ವಿಂಗಡಿಸಿ. ಇಲ್ಲಿ ಹದಿನಾರು ಡಿಗ್ರಿ, ನೂರ ಎಂಬತ್ತು ಡಿಗ್ರಿ, ಎಂಬತ್ತು ಡಿಗ್ರಿ, ನಲವತ್ತೈದು, ಎಂಬತ್ತೆಂಟು ಡಿಗ್ರಿ, ನೂರ ಎಪ್ಪತ್ತೊಂಬತ್ತು ಡಿಗ್ರಿ, ನಲವತ್ತೈದು ಡಿಗ್ರಿ, ತೊಂಬತ್ತು ಡಿಗ್ರಿ, ನೂರು ಡಿಗ್ರಿ, ಮೂವತ್ತೈದು ಡಿಗ್ರಿ, ನೂರ ನಲವತ್ತೆರಡು ಡಿಗ್ರಿ ಅದ. ಹಂಗಾರೆ ಲಘುಕೋನ ಅಂದಾಗ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನಗಳಲ್ಲಿ ಲಘು ಕೋನಗಳು. ಹದಿನಾರು ಡಿಗ್ರಿ ತೊಂಬತ್ತಕ್ಕಿಂತ ಕಡಿಮೆ ಅದ, ಎಂಬತ್ತೆಂಟು ಡಿಗ್ರಿ, ನಲವತ್ತೈದು ಡಿಗ್ರಿ, ಮೂವತ್ತೈದು ಡಿಗ್ರಿ, ಇವೆಲ್ಲ ಲಘು ಕೋನದಲ್ಲಿ ಬರ್ತಾವು. ಇನ್ನು ಲಂಬ ಕೋನ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿರಬೇಕು, ನೂರ ಎಂಬತ್ತಕ್ಕಿಂತ ಕಡಿಮೆ ಇರಬೇಕು, ತೊಂಬತ್ತು ಡಿಗ್ರಿ ಇರಬೇಕು. ಅಂದ್ರೆ ಒಂದದ ತೊಂಬತ್ತು ಡಿಗ್ರಿದು ಒಂದದ, ಹಂಗೆ ತೊಂಬತ್ತು ಡಿಗ್ರಿ ಲಂಬ ಕೋನ ಆತು. ಇನ್ನು ವಿಶಾಲ ಕೋನ ತೊಂಬತ್ತಕ್ಕಿಂತ ಹೆಚ್ಚಿರಬೇಕು, ನೂರ ಎಂಬತ್ತಕ್ಕಿಂತ ಕಡಿಮೆ ಇರಬೇಕು. ಆಗ ನೂರು ಡಿಗ್ರಿ, ನೂರ ನಲವತ್ತೆರಡು ಡಿಗ್ರಿ, ನೂರು ಡಿಗ್ರಿ, ನೂರ ನಲವತ್ತೆರಡು ಡಿಗ್ರಿ. ಇನ್ನು ಸರಳ ಕೋನ ನೂರ ಎಂಬತ್ತು ಡಿಗ್ರಿ ಇರ್ತದೆ, ಮುನ್ನೂರ ಎಂಬತ್ತು ಡಿಗ್ರಿ ಸರಳ ಕೋನ.
ಮುಂದಿನ ಕೋನಗಳನ್ನು ಅಳೆದು ಅಂದಾಜು ಮಾಡಿ ಅನಂತರ ಅವುಗಳನ್ನು ಅಳೆದು ವಿಧಗಳನ್ನು ಹೆಸರಿಸಿ. ಮೊದಲು ಅಂದಾಜು ಮಾಡಬೇಕು. ಒಂದು ಕೊಟ್ಟಿದ್ದಾರೆ, ಇದು ನೂರ ಹತ್ತು ಡಿಗ್ರಿ ಐತೆ. ಅದರ ಅಳತೆ ಮಾಡಿದಾಗ, ನಿಖರ ಅಳತೆ ಮಾಡಿದಾಗ ನೂರ ಇಪ್ಪತ್ತು ಡಿಗ್ರಿ, ಇದು ವಿಶಾಲ ಕೋನ ಆಗ್ತದೆ. ಹಂಗೆ ಅಂದಾಜು ಮಾಡೋಣ. ಇದನ್ನು ಅಂದಾಜು ಮಾಡಿದಾಗ.
ಇದು ತೊಂಬತ್ತು ಡಿಗ್ರಿ ಅನ್ನಿಸ್ತದ, ಆದ್ರೆ ಇದು ಎಂಬತ್ತ ಎಂಟು ಡಿಗ್ರಿ ಅದ. ಇದು ಎಂಬತ್ತೆಂಟು ಡಿಗ್ರಿ ಇರೋದ್ರಿಂದ ಲಘು ಕೋನ, ಇದು ಲಘು ಕೋನ ಆಗ್ತದೆ. ಆಮೇಲೆ ಈ ಕೋನವನ್ನು ಅಂದಾಜು ಮಾಡಿದಾಗ ಅರವತ್ತು ಡಿಗ್ರಿ ಅದ, ಅದರ ಇದು ಎಪ್ಪತ್ತೆರಡು ಡಿಗ್ರಿ ಅದ, ಲಘು ಕೋನ ಆಗ್ತದೆ. ಏನಾಗ್ತದೆ? ಲಘು ಕೋನ. ಯಾಕೆ ತೊಂಬತ್ತಕ್ಕಿಂತ ಕಡಿಮೆ ಇರಬೇಕು.
ಆಮೇಲೆ ಈ ಕೋನವನ್ನು ಅಂದಾಜು ಮಾಡಿದಾಗ ಎಂಬತ್ತು ಡಿಗ್ರಿ ಆಗ್ತದೆ. ಅಂದರೆ ಇದು ಎಂಬತ್ತೆರಡು ಡಿಗ್ರಿ ಅದ. ಅದರಿಂದ ಇದು ಸಹ ಲಘು ಕೋನ ಆಗ್ತದೆ. ಚಿತ್ರದಲ್ಲಿ ಗುರುತಿಸಿರುವ ಕೋನಗಳನ್ನು ಅಳೆದು ಮೊತ್ತವನ್ನು ಬರೆಯಿರಿ. ಇಲ್ಲಿ ಈ ಚಿತ್ರದಲ್ಲಿ ಕೋನ ಒಂದನ್ನು ಅಳೆದಾಗ ಇದು ಅರವತ್ತು ಡಿಗ್ರಿ ಬರ್ತದೆ. ಕೋನ ಎರಡನ್ನು ಅಳೆದಾಗ ನೂರ ಇಪ್ಪತ್ತು ಡಿಗ್ರಿ ಬರ್ತದೆ. ಅರವತ್ತು ಡಿಗ್ರಿ, ನೂರ ಇಪ್ಪತ್ತು ಡಿಗ್ರಿ, ಇವಾಗ ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಸರಳ ಕೋನ ಆಗ್ತದೆ. ಆಮೇಲೆ ಇಲ್ಲಿ ಮೂರು ಕೋನ ಒಂದು, ಕೋನ ಎರಡು, ಕೋನ ಮೂರು, ಮೂರನ್ನು ಅಳತೆ ಮಾಡಬೇಕು. ಕೋನ ಒಂದನ್ನು ಅಳತೆ ಮಾಡಿದಾಗ ಮೂವತ್ತು ಡಿಗ್ರಿ ಅದ. ಇದು ನಲವತ್ತದ. ಇಲ್ಲ, ಇದು ಇದು ನಲವತ್ತು ಡಿಗ್ರಿ ಅದ. ಇದು ಎಪ್ಪತ್ತು ಡಿಗ್ರಿ ಅದ. ಇಲ್ಲ, ಇದು ಅಳತೆ ಮಾಡಿದಾಗ ಐವತ್ತು ಡಿಗ್ರಿ ಬರ್ತದೆ. ಇದು ಅರವತ್ತು, ಇದು ಎಪ್ಪತ್ತು ಡಿಗ್ರಿ ಬರ್ತದೆ. ಐವತ್ತು, ಅರವತ್ತು, ಎಪ್ಪತ್ತು ಅಂದರೆ ಟೋಟಲ್ ಒಂದುನೂರ ಎಂಬತ್ತು ಬರ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.